Hi friends, welcome back to my channel Happy Gardening. ಇದು ನೋಡಿ, ಈ ವಿಂಟರಲ್ಲೇ ಫಸ್ಟ್ ಹೂವು ಇದು ರೆಡ್ ಕಲರ್ದು. ಎಲ್ಲ ಪ್ರೂನ್ ಮಾಡಿದ್ಮೇಲೆ ಗಿಡ ಇಷ್ಟು ಚೆನ್ನಾಗಿ ಬಂದು ಇವಾಗ ನೋಡಿ ಇಷ್ಟೊಂದು ಮೊಗ್ಗು ಮತ್ತು ಫ್ಲವರಿಂಗ್ ಎಲ್ಲ ಆಗ್ತಾಯಿದೆ ಇವಾಗ. ಆ್ಯಕ್ಚುಲಿ ವಿಂಟರಲ್ಲಿ ದಾಸವಾಳ ಗಿಡಗಳೆಲ್ಲ ಡಾರ್ಮೆನ್ಸಿ ಪೀರಿಯಡ್ ಅಂತ ಹೇಳ್ತಾರೆ, ಆವಾಗ ಅವು ರೆಸ್ಟಲ್ಲಿರ್ತವೆ. ಆದರೂ ನಮ್ಮ ಗಿಡದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವುಗಳು ಬರ್ತಿದೆ, ಮೊಗ್ಗು ಇದೆ ಮತ್ತು ಎಲ್ಲ ಗಿಡನೂ ಅಷ್ಟೇ ಹೆಲ್ದಿಯಾಗಿದೆ. ಇದು ಹಾಗಲಕಾಯಿ ಊರಿಂದ ಗೊಬ್ಬರ ತಂದು ನಾನು ಪಾಟಿಗೆ ಸ್ವಲ್ಪ ಗಿಡಗಳಿಗೆ ಹಾಕಿದ್ದೆ, ಅದರಲ್ಲಿ ಬೀಜ ಇತ್ತು ಅನಿಸುತ್ತೆ. ಹಾಗಲಕಾಯಿ ಸಸಿ ಉಟ್ಕೊಂಡು ಅದು ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ, ಬ್ರಹ್ಮಕಮಲ ಗಿಡದ ಮೇಲೆ ಇಟ್ಟಿದ್ದೆ. ಈ ರೀತಿ ಕಟ್ಟಿದ್ದೀನಿ ಇವಾಗ. ಕಟ್ಬಿಟ್ಟು ಅದಕ್ಕೆ ಒಂದು ಸಪೋರ್ಟ್ ಅಂತ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿ ಗ್ರೋ ಆಗ್ತಾಯಿದೆ. ಬ್ರಹ್ಮಕಮಲ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಿದೆ, ಸೇವಂತಿಗೆ ಗಿಡಗಳೂ. ಇದು ಫಸ್ಟ್ ಫ್ಲವರು. ಮತ್ತು ನೋಡ್ಬೋದು ನೀವು ತುಂಬ ಮೊಗ್ಗುಗಳಿದೆ. ನಾನು ಈ ವಾರ ಎಲ್ಲ ಫುಲ್ಲು ವೀಡಿಯೋ ಮಾಡಿರೋದನ್ನ ಒಟ್ಟಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ನಿಮಗೆ ಗೊತ್ತು ನಾನು ಟೆರೆಸ್ ಗಾರ್ಡನ್ ಅಲ್ಲಿಂದ ತೆಗೆದ್ಮೇಲೆ ಇಲ್ಲಿ ಸ್ವಲ್ಪ ಫ್ಲವರಿಂಗ್ ಪ್ಲ್ಯಾಂಟ್ಸ್ ಅಷ್ಟೇ ಇಟ್ಕೊಂಡಿದ್ದೀನಿ. ಹಂಗಾಗಿ ಸ್ವಲ್ಪ ಚೆನ್ನಾಗಿ ಬಂದಿರೋ ಮೂಮೆಂಟ್ಸ್ನ ಮಾತ್ರ ನಾನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತು ನಿಮಗೆ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂದ್ಬಿಟ್ಟು ಲಾಸ್ಟಲ್ಲಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೆಲ್ಲ ನನಗೆ ಬೇಡ, ಯಾಕಂದರೆ ಕೆಳಗಡೆ ಇರೋದು ತುಂಬ ಪೆಸ್ಟ್ ಅಟ್ಯಾಕ್ ಆಗುತ್ತೆ, ಯಾಕಂದರೆ ಬಿಸಿಲು ಬೀಳ್ದಲೇ ಇರೋದ್ರಿಂದ. ಹಾಗಾಗಿ ನಾನು ಎಲ್ಲ ಎಲೆಗಳನ್ನೂ ತೆಗೆದುಬಿಟ್ಟೆ. ಪ್ರೂನ್ ಮಾಡಿದ್ಮೇಲೆ ಬಂದಿದ್ದಿತ್ತು ಅದು ಚಿಗುರು. ಇದು ನೋಡಿ ಕಣಗ್ಲು ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗ್ತಿದೆ, ಮತ್ತು ಎರಡು ಬೇರೆ ಬಡ್ಸ್ ಕೂಡ ಬಂದಿದೆ ಅದ್ರ ಜೊತೆಯಲ್ಲಿ. ನಾನು ಇದು ವಾರದ ಪೂರ್ತಿ ವಿಡಿಯೋ ಮಾಡಿರೋದ್ರಿಂದ ಇನ್ನೂ ಚೆನ್ನಾಗಿ ಗ್ರೋತ್ ಆದಮೇಲೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಫುಲ್ಲು ವಿಡಿಯೋ ಪೂರ್ತಿ ನೋಡಿ. ಮತ್ತು ಈ ಕಡೆಯಿಂದ ದೊಡ್ಡ ಪತ್ರೆ, ಅಲೋವೆರಾ ಇವೆಲ್ಲನೂ ತುಂಬ ಚೆನ್ನಾಗಿ ಬರ್ತಿದೆ. ಮತ್ತು ಇದು ದಾಸವಾಳ ಸಣ್ಣದು ಚಾಕ್ಲೇಟ್ ಬಾಕ್ಸಲ್ಲಿ ಇತ್ತಲ್ಲ, ಪಾಟಿಗೆ ಹಾಕಿದ್ಮೇಲೆ ಅದು ಚೆನ್ನಾಗಿ ಗ್ರೋತ್ ಸ್ಟಾರ್ಟ್ ಆಗಿದೆ. ಮತ್ತು ಚೆಂಡು ಹೂವನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಿದೆ. ಮತ್ತು ನೋಡಿ ಇದೆಲ್ಲ ವೇಸ್ಟ್ ಪ್ಲ್ಯಾಂಟ್ಸು, ಗೊಬ್ಬರ ಮಿಕ್ಸ್ ಮಾಡಿ ನಾನು ಇದು ಹಾಕಿದ್ದೀನಲ್ವ, ಹಂಗಾಗಿ ಅದೆಲ್ಲ ಇವಾಗಲೇ ತುಂಬ ಚಿಕ್ಕದಿದ್ದಾಗಲೇ ತೆಗೆದುಬಿಡ್ತಾ ಇದ್ದೀನಿ. ನೀವು ನೋಡ್ಬೋದು ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಈ ಸತಿನಾದರೂ ಹೂವು ಬಿಡುತ್ತೆ ಅಂತ ಹೋಪ್ ಇಟ್ಕೊಂಡಿದ್ದೀನಿ, ನೋಡೋಣ. ಮತ್ತು ದಾಸವಾಳ ಗಿಡಗಳು ಸ್ವಲ್ಪ ಬಿಸಿಲಿಗೆ ಎತ್ತಿಟ್ಟಿದ್ದೆ ನಾನು, ಇಲ್ಲೇ ಇದ್ದರೆ ಅದು ಮೊಗ್ಗು ಎಲ್ಲಿ ಬಿದೋಗುತ್ತೋ ಅನ್ನೋ ಭಯಕ್ಕೆ ಸ್ವಲ್ಪ ಬಿಸಿಲಿಗೆ ಎತ್ತಿಟ್ಟಿದ್ದೆ. ಇದು ಮೆರೂನ್ ಕಲರು, ಇನ್ನು ಫ್ಲವರಿಂಗ್ ಸ್ಟಾರ್ಟ್ ಆಗಿಲ್ಲ ಅದರಲ್ಲಿ. ಎಲ್ಲೋ ಮಾತ್ರ ಫ್ಲವರಿಂಗ್ ಸ್ಟಾರ್ಟ್ ಆಗಿ ಫ್ಲವರ್ ಆಗ್ತಾಯಿದೆ. ಇಷ್ಟೆಲ್ಲ ಇವಾಗ ಗಿಡಗಳು ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ದಾಸವಾಳ ಗಿಡಗಳದ್ದೇ ಇದೆಲ್ಲ, ಸಣ್ಣ ಸಣ್ಣದೆಲ್ಲ ಸ್ಫಟಿಕ ಗಿಡಗಳದ್ದು ಮೊಗ್ಗು. ಇವತ್ತಿನ ಸದ್ಯಕ್ಕೆ ಗಾರ್ಡನ್ ಬ್ಯೂಟಿ ಅಂದರೆ ಈ ಮೆರೂನ್ ಕಲರ್ ಐಬಿಸ್ಕಸ್ಸನ್ನೇ. ಮತ್ತು ಫ್ರೆಂಡ್ಸ್, ನಾನು ನೆಕ್ಸ್ಟ್ ವೀಡಿಯೋನ ವಿಂಟರ್ ಮುಗಿಯೋ ತಕ್ಷಣ ನಾವು ಗಾರ್ಡನ್ನ ಅಂದರೆ ಮೇಯ್ನ್ಲಿ ಫ್ಲವರಿಂಗ್ ಪ್ಲ್ಯಾಂಟ್ಸ್ನ ಹೇಗೆ ಚೆನ್ನಾಗಿ ಅವಕ್ಕೆ ಪೋಷಕಾಂಶ ಎಲ್ಲ ಕೊಟ್ಟು ರೆಡಿ ಮಾಡ್ಕೋಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಕಾಫಿ ಪೌಡರ್ ಆಗಲಿ, ಟೀ ಪೌಡರ್ ಆಗಲಿ ನಾವು ಹೇಗೆ ಯೂಸ್ ಮಾಡಬೇಕು ಗಿಡಗಳಿಗೆ ಅಂತ ನೆಕ್ಸ್ಟ್ ವೀಡಿಯೋನ ತಪ್ಪದೆ ನೋಡಿ. ಮತ್ತು ಇದು ನೋಡಿ ವೈಟ್ ಬ್ಯೂಟಿ, ನೈಟ್ ನಾನು ಅಬ್ಸರ್ವ್ ಮಾಡಿರಲಿಲ್ಲ, ನೈಟ್ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ವೈಟಿಗೆ ಅದು ಕಲರು, ಗ್ರೀನಿಗೂ ಅದಕ್ಕೂ. ಲಾಸ್ಟ್ ಟೈಮ್ ನೋಡಿದ್ರಲ್ವ ಯೆಲ್ಲೋ ಕಲರು, ಇದು ಸ್ವಲ್ಪ ತುಂಬ ಒಂದು 3 ಕಲರ್ಸ್ ಮಿಕ್ಸ್ ಇರೋ ಥರ ಕಾಣುತ್ತೆ ಇದು. ಡಾರ್ಕ್ ಪಿಂಕು, ಲೈಟ್ ಪಿಂಕು ಮತ್ತು ಯೆಲ್ಲೋ ಮೂರು ಮಿಕ್ಸ್ ಇದೆ. ಇದು ಸ್ವಲ್ಪ ವಿಡಿಯೋದಲ್ಲಿ ಸ್ವಲ್ಪ ಡಲ್ಲಾಗಿ ಕಾಣ್ತಿದೆ, ಆದರೂ ತುಂಬ ಚೆನ್ನಾಗಿ ಕಲರ್ ತುಂಬ ಚೆನ್ನಾಗಿದೆ. ಈ ಮೊಗ್ಗು ಅರಳಿತ್ತು, ಅದ್ರದ್ದು ನಾನು ವಿಡಿಯೋ ಇದರಲ್ಲೇ ಹಾಕಿದ್ದೀನಿ. ಪ್ಲೀಸ್ ವಿಡಿಯೋನ ಫುಲ್ಲಾಗಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡ ಸೈಜಲ್ಲಿ ಬಂದಿದೆ ಅಂದ್ಬಿಟ್ಟು ಗಿಡ, ಹೂವು. ಗಿಡ ಇನ್ನೂ ತುಂಬ ಚಿಕ್ಕದು ಅಂದರೂ ನೋಡಿ ಹೂವು ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆಲ್ಲ ನಾನು ತೋರಿಸಿದ್ನಲ್ವ, ಅದರದ್ದೇ ಟಿಪ್ಸ್ ನಾನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈಗಲೂ ನೋಡ್ಬೋದು ನೀವು ನೆಕ್ಸ್ಟ್ ವೀಡಿಯೋಗೆ ನಾನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀನಿ. ಇದೊಂದು ನಾಟಿ ಹೈಬಿಸ್ಕಸ್ ಒಂದು ಬಿಟ್ಟಿತ್ತು ದಾಸವಾಳ. ಮತ್ತು ಕಣಗ್ಲಿ ಗಿಡ ನೋಡ್ಬೋದು ನೀವು, ತುಂಬ ಎಷ್ಟು ಚೆನ್ನಾಗಿ ಸೈಜಲ್ಲಿ ಫ್ಲವರಿಂಗ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಇವೆಲ್ಲ ಅರಳ ಅಂತ ಹೂಗಳು ಇವತ್ತು ಬಿಸಿಲು ಬೀಳ್ತಾ ಇದ್ದಂಗೆ ಅರಳಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ 2 ಬ್ರಾಂಚಸ್ ಆಲ್ರೆಡಿ ರೆಡಿಯಾಗಿದೆ, ನೀವು ನೋಡ್ಬೋದು. ಈ ರೀತಿಯೂ ವಿಂಟರಲ್ಲಿ ಹೇಗೆ ನಾನು ಇಷ್ಟೊಂದು ಫ್ಲವರು, ಇದರಲ್ಲೂ ಅಷ್ಟೇ ವೈಟ್ ಕಲರಲ್ಲೂ ನೀವು ನೋಡ್ಬೋದು ಎಷ್ಟೊಂದು ಮೊಗ್ಗೆಲ್ಲ ಬರ್ತಿದೆ, ಫ್ಲವರಿಂಗ್ ಆಗ್ತಿದೆ. ನಾನು ವೀಡಿಯೋ ಮಾಡೋ ಅಷ್ಟರಲ್ಲಿ ಪೂಜೆಗೆ ಹೂವು ಕಿತ್ಕೊಂಡ್ಬಿಟ್ಟಿರ್ತಾರೆ, ಹಂಗಾಗಿ ಜಾಸ್ತಿ ಫ್ಲವರ್ಸ್ ತೋರ್ಸೋಕ್ಕಾಗಿಲ್ಲ. ಆದರೆ ನೀವು ಮೊಗ್ಗೆಲ್ಲ ನೋಡ್ಬೋದು. ನೋಡಿ ಇದು ಸೆಕೆಂಡ್ ಫ್ಲವರನ್ನು ಅರಳಿದೆ, ಮತ್ತು ಇನ್ನೂ ಎಷ್ಟು ಮೊಗ್ಗಿದೆ ನೀವು ಗಿಡದಲ್ಲಿ ನೋಡ್ಬೋದು. ಈ ರೀತಿ ಹೇಗೆ ಮೇಂಟೈನ್ ಮಾಡ್ತಾಯಿದ್ದೀನಿ ನಾನು ವಿಂಟರಲ್ಲಿ ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದೇ ವೀಡಿಯೋದಲ್ಲಿ ಆ್ಯಡ್ ಮಾಡೋಣ ಅಂದ್ಕೊಂಡೆ, ಅದೇ ತುಂಬ ಲೆಂತಿ ವೀಡಿಯೋ ಆಗುತ್ತೆ, ಹಂಗಾಗ್ಬಿಟ್ಟು ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋನ ತಪ್ಪದೆ ನೋಡಿ. ಈ ವಿಡಿಯೋ ಯಾರ್ಯಾರು ನೋಡ್ತೀರಾ. ಕರ್ಬೇವಿನ ಸೊಪ್ಪು ಅಷ್ಟೇ ಎಲ್ಲ ಫುಲ್ಲು ಕಟ್ ಮಾಡಿದ್ವಲ್ಲ, ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ, ಫ್ಲವರಿಂಗ್ ಸ್ಟಾರ್ಟ್ ಆಗ್ತಿದೆ. ನಾನು ಒಂದು ಯಾವ್ದಾದ್ರು ಫ್ಲವರಿಂಗ್ದು ಬಿಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಎಲ್ಲ ಕಟ್ ಮಾಡಿ ಹಾಕ್ತೀನಿ. ಸ್ವಲ್ಪ ದೊಡ್ಡದಾಗಲಿ, ಎಲೆ ಎಲ್ಲ ಚೆನ್ನಾಗಾಗಲಿ ಅಂತ ಕಾಯ್ತಾಯಿದ್ದೀನಿ. ಮತ್ತು ನಾವು ಫ್ಲವರಿಂಗಿಗೆ ತುಂಬ ಬಿಟ್ಟರೆ ಕರ್ಬೇವಿನ ಸೊಪ್ಪು ಜಾಸ್ತಿ ಬರಲ್ಲ, ಹಂಗಾಗಿ ಫ್ಲವರಿಂಗ್ ನಾವು ಕಟ್ ಮಾಡಿಬಿಡ್ಬೇಕು. ಆವಾಗ ನಮಗೆ ಕರಿ ಲೀವ್ಸು ಜಾಸ್ತಿ ಬರುತ್ತೆ, ಕರ್ಬೇವಿನ ಸೊಪ್ಪಿನ ಎಲೆಗಳು ಜಾಸ್ತಿ ಬರುತ್ತೆ. ಆವಾಗ ಗಿಡಗಳೆಲ್ಲ ನೋಡ್ಬೋದು ನೀವು, ತುಂಬ ಹೆಲ್ದಿಯಾಗಿದೆ ಗಿಡಗಳೆಲ್ಲ.
ಹಂಗಾಗಿ ನೀವು ನೆಕ್ಸ್ಟ್ ವೀಡಿಯೋನ ತಪ್ಪದೆ ನೋಡಿ. ನೋಡಿ, ನೆಕ್ಸ್ಟು ಮೊಗ್ಗು ಆಗಲೇ ರೆಡಿಯಾಗಿದೆ ಗಿಡದಲ್ಲಿ, ತುಂಬ ಚೆನ್ನಾಗಿ ಬರ್ತಿದೆ. ನಾನು ಆ ಚೆಂಡು ಹೂವು ಕಿತ್ತಾಕ್ತೆ, ಯಾಕಂದರೆ ಬೇರೆ ಬಡ್ಸ್ ಎಲ್ಲ ಬರ್ತಾಯಿದೆ. ಈ ಹೂವು ಇದ್ದರೆ ಅದು ಸೀಡ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿಬಿಟ್ರೆ ಗಿಡ ಮೊಗ್ಗು ಚೆನ್ನಾಗಿ ಹೂವು ಆಗಲ್ಲ, ತುಂಬ ಚಿಕ್ಕದಾಗತ್ತೆ. ಅದಕ್ಕೆ ನಾನಿದು ಚೆಂಡು ಹೂವನ್ನ ತೆಗ್ದಾಕಿದ್ದೀನಿ. ನೋಡ್ಬೋದು ನೀವು, ಸೀಡ್ ಅದು ಆಲ್ರೆಡಿ ಸೀಡ್ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾಯಿದೆ ಅದು ಗಿಡ, ಹಂಗಾಗಿ ತೆಗ್ದಾಕಿದ್ದೀನಿ. ಚಿಕ್ಕದು ಮೊಗ್ಗು ನೀವು ನೋಡ್ಬೋದು. ನನಗೆ ಫ್ಲವರಿಂಗ್ ಮೇಯ್ನ್ ಆಗಿರೋದ್ರಿಂದ ನಾನು ಅದನ್ನು ತೆಗ್ದಾಕ್ತೆ. ಈ ಕಡೆ ಬಿಸಿಲೇ ಬೀಳ್ದಲೇ ಇರೋದ್ರಿಂದ ಇಷ್ಟು ಪಾಟನ್ನ ಸುಮ್ಮನೆ ಇಟ್ಟಿದ್ದೀನಿ ಇವಾಗ ಸದ್ಯಕ್ಕೆ. ಯಾವುದೇ ಗಿಡಗಳು ಹಾಕಿಲ್ಲ, ಇರೋದೇ ಚೆನ್ನಾಗಿದ್ದರೆ ಸಾಕು ಅಂತ. ಇಲ್ಲಿಗೆ ಒಂಚೂರು ಬಿಸಿಲು ಬೀಳೋದೇ ಇಲ್ಲ, ಹಂಗಾಗಿ ನೋಡಿ ತುಂಬ ನಾನು ಮಧ್ಯಾಹ್ನನೇ ವಿಡಿಯೋ ಮಾಡಿರೋದು ಇದನ್ನು. ಎಷ್ಟು ಬಿಸಿಲಿದೆ ಆ ಕಡೆ, ಗಿಡಗಳಿಗಂತೂ ಒಂಚೂರು ಬೀಳಲ್ಲ. ನಾನು ಬೆಳಗ್ಗೆ ಹೊತ್ತು ಒಂದೊಂದು ಸ್ವಲ್ಪ ಹೊತ್ತು ಬಿಸಿಲು ಬೀಳೋ ಅಂಥ ಜಾಗಕ್ಕೆ ಎತ್ತಿಟ್ಟಿರ್ತೀನಿ. ಮತ್ತು ಹಾಗಲಕಾಯ್ದು ನೀವು ನೋಡ್ಬೋದು, ಲಾಸ್ಟ್ ವೀಡಿಯೋದಲ್ಲಿ ಬರೀ ಮೇಲ್ ಫ್ಲವರ್ಸೇ ಬಂದಿತ್ತು, ಈ ಸತಿ ಫೀಮೇಲ್ ಫ್ಲವರ್ಸ್ ಸ್ಟಾರ್ಟ್ ಆಗ್ತಾಯಿದೆ ನೋಡಿ. ಲಾಸ್ಟ್ ಟೈಮೂ ಅಷ್ಟೇ ಬರೀ ಈ ರೀತಿ ಮೇಲ್ ಫ್ಲವರ್ಸೇ ಇತ್ತು. ಮತ್ತು ಹಾಗಲಕಾಯಿಗೆ ನಾವು ಪಾಲಿನೇಷನ್, ಹ್ಯಾಂಡ್ ಪಾಲಿನೇಷನ್ ಆಗಲಿ ಯಾವುದು ಬೇಕಾಗಲ್ಲ, ಅದು ಸೆಲ್ಫ್ ಪಾಲಿನೇಟ್ ಆಗುತ್ತೆ ಗಿಡ. ಹಂಗೆ ಆಗಿಬಿಟ್ಟು ನೋಡಿ ಇಲ್ಲೊಂದೇ ಒಂದು ಹಾಗಲಕಾಯಿ ಆಗಿದೆ. ತುಂಬ ಚೆನ್ನಾಗಿ ಗ್ರೋತ್ ತಗೋತಾ ಇದೆ ಗಿಡನೂ. ನೋಡಿ ಎಲ್ಲಿವರೆಗೂ ಬಂದಿದೆ. ಲಾಸ್ಟ್ ವೀಡಿಯೋದಲ್ಲಿ ಗೇಟ್ವರೆಗೂ ಮಾತ್ರ ಇತ್ತು, ಇವಾಗ ಸ್ವಲ್ಪ ಮುಂದೆವರೆಗೂ ಬಂದಿದೆ. ಈ ಕಡೆ ಎಲ್ಲ ಮನಿ ಪ್ಲ್ಯಾಂಟ್ ಹಬ್ಬಿಸಿದ್ದೀನಿ, ಹಂಗಾಗಿ ಅದನ್ನು ಹಾಗೆ ಡೈವರ್ಟ್ ಮಾಡಿಬಿಟ್ಟು ಅಲ್ಲೇ ಹಬ್ಬಿಸ್ಕೋತೀನಿ, ಈ ಕಡೆಗೆ ಬರೋಕ್ಕೆ ಬಿಡಲ್ಲ ಅದನ್ನು. ಎರಡೂ ಒಟ್ಟಿಗೆ ಆಗಿಬಿಟ್ರೆ ಒಂದಕ್ಕೇನಾರ ಇನ್ಫೆಕ್ಷನ್ ಆದರೆ ಯಾವ್ದಾದ್ರು ಇದು ಬಂದರೆ ಅದಕ್ಕೂ ಇನ್ಫೆಕ್ಟ್ ಆಗುತ್ತೆ, ಅದಕ್ಕೋಸ್ಕರ.